Hi friends, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನಿವತ್ತು ಒಂದು ಪಲ್ಯನ ನಿಮಗೆ ಪರಿಚಯ ಮಾಡಿಕೊಡ್ಬೇಕಂತ ನಾನು ತೋಟದ ಮನೆಯಲ್ಲಿದ್ದೀನಿ. ಇವತ್ತು ರಜೆ ಅಲ್ವಾ, ಹಾಗಾಗಿ ನಾನಿಲ್ಲಿ ಒಂದು ವಿಡಿಯೋನು ಆಗುತ್ತೆ, ಆಮೇಲೆ ನಿಮಗೆ ಅದನ್ನು ಪರಿಚಯ ಮಾಡಿಕೊಡ್ಬೇಕು, ಅದು ಹೇಗೆ ಮಾಡ್ಬೇಕು ಅನ್ನೋದನ್ನು ತೋರ್ಸೋಕ್ಕೆ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಏನು ತೋರಿಸ್ತೀನಿ ಅಪ್ಪ ಅಂತಂದರೆ, ಇಲ್ಲಿ ಈ ಥರ ಹೂ ಹುಲ್ಲು ಈ ಥರ ಪಲ್ಯ ಬೆಳೆದಿದೆ ಅಂದರೆ ಇದು ನಿಮಗೆ ಅರ್ಥ ಆಗ್ತಿರ್ಬೋದು, ನಮ್ಮ ಉತ್ತರ ಕರ್ನಾಟಕ ಜನರಿಗೆ ಗೊತ್ತಿದ್ದು ಯಾವ ಥರ ಅಂತ. ನೋಡಿ ಇಲ್ಲಿ ಇದು ಥರ ಈ ಥರ ಹೂ ಹುಲ್ಲು ಈ ಥರ ಪಲ್ಯ ಬೆಳೆದಿದೆ ಇದು. ನಾವು ಇದನ್ನು ನೋಡಿ, ಇದು ಎಷ್ಟು ಬೆಳೆದಿದೆ. ಇದು ಬೆಳಿಬಾರ್ದು ಅಂತ ಹೇಳ್ತಾರೆ, ಯಾಕಂತಂದರೆ ಇದು ನಮ್ಮ ಈ ಥರ ಹೊಲದ ಬೆಳೆಗಳಿಗೆ ಇದು ಹಾನಿ, ಆಮೇಲೆ ಇದು ಬೆಳೆ ಮಾಡಿಕೊಡಲ್ಲ ಅಂತ ಹೇಳ್ತಾರೆ. ಬಟ್ ನಾನು ಏನು ಮಾಡ್ತಿದ್ದೆ, ಇದು ಮಾರ್ಕೆಟಿಂದ ತಂದಾಗ ಇದನ್ನು ಈ ಥರ ಬಿಡಿಸಿರೋದನ್ನು ಏನಿರುತ್ತಲ್ಲ, ಇದು ಬಿಡಿಸಿರೋದನ್ನು ತುಂಡು ತುಂಡನ್ನು ತಂದು ನಾನು ಈ ಥರ ಹೊಲದಲ್ಲಿ ಹಾಕಿದ್ದೆ. ಸ್ವಲ್ಪ ಹಾಕಿರೋದನ್ನು ಇವಾಗ ಈ ಥರ ಬೆಳೆದು ಬಿಟ್ಟಿದೆ ಇದು. ಮನೆಯಲ್ಲಿ ಎಲ್ಲರೂ ನೋಡಿದ್ರು ಬೈತಾರೆ ನನಗೆ, ಯಾಕಂತಂದರೆ ಇದು ಹಾಕಬಾರ್ದಾಗಿತ್ತು, ಈ ಥರ ಬೆಳೆಸಿಬಿಟ್ಟಿದೆ. ಇದು ಒಂದು ಸಲ ಹಾಕಿದ್ರೆ ಹೋಗಲ್ವಂತೆ ಇದು. ಇದು ನಾವು ಏನು ಮಾಡ್ತೀವಿ, ಇದು ಪೂರ ಎಲ್ಲ ಈ ಥರ ತಕ್ಕೊಂಡು ತಕ್ಕೊಂಡು ಸೋಸ್ಕೊಂಡು ಆಮೇಲೆ ಇದನ್ನು ಓ ಇದು ಬೇರುಗಳನ್ನೆಲ್ಲ ಇರುತ್ತಲ್ಲ, ಇದು ಬೇರುಗಳನ್ನು ಇದ್ದದ್ದು ಸೋಸಿ ಎಲ್ಲ ನಾವು ಒಂಥರ ಬೇರೆ ಯಾರ ಜನರು ತಿರುಗಾಡೋ ಜಾಗದಲ್ಲಿ ಹಾಕಿ ಬರ್ತಿರ್ತಿದ್ವಿ, ಯಾಕಂತಂದರೆ ಇದು ಮತ್ತೆ ಬೆಳಿಬಾರ್ದು ಅಂತ. ನೋಡಿ, ಇದು ನಾವಿದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಗೋಳಿ ಪಲ್ಯ ಅಂತ ಕರಿತೀವಿ. ನೋಡಿ ಯಾವ ಥರ ಇದೆ ಅಂತ. ಇದು ಸೋಸಿದ್ರೆ ಆಮೇಲೆ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಟೇಸ್ಟ್ ಆಗುತ್ತೆ. ಆಮೇಲೆ ಇದು ರೊಟ್ಟಿ ಜೊತೆ, ಸಜ್ಜೆ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಜೊತೆ ತುಂಬಾ ಕಾಂಬಿನೇಷನ್ ಇದು. ನೋಡಿ ಇದು ಎಷ್ಟು ಚೆನ್ನಾಗಿದೆ ಇದು, ತುಂಬಾ ಇಷ್ಟ ಕೂಡ ಆಗುತ್ತೆ ಇದು. ನನಗಂತೂ ತುಂಬಾ ಇಷ್ಟ. ಮನೆಯಲ್ಲಿ ಒಬ್ಬರು ಇಷ್ಟಪಡ್ತಾರೆ, ಒಬ್ಬರು ಇಷ್ಟಪಡಲ್ಲ. ಇದನ್ನು ಈ ಥರ ತೆಗೆದು ಬಿಡ್ಬೇಕು, ಯಾಕಂದರೆ ಪೂರ ನೆಲಕ್ಕೆ ಅಂಟಿರುತ್ತೆ ಇದು. ನೋಡಿ, ಇದು ಈ ಥರ ನೆಲಕ್ಕೆ ಅಂಟಿರೋದನ್ನು ನಾವು ಈ ಥರ ಮಣ್ಣನ್ನು ಜಾಡಿಸ್ಕೊಂಡು ತಕ್ಕೋತಾ ಇರ್ತೀವಿ. ನೋಡಿ, ಇದು ಕೂಡ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮಾರ್ಕೆಟಲ್ಲಿ ಬಂದಿರುತ್ತೆ, ಅವರು ತುಂಬ ಪಿಚಿ ಪಿಚಿ ಅಂತ ಆಗಿರುತ್ತೆ. ಇದು ಫ್ರೆಶ್ ಆಗಿರುವಂಥದ್ದು ನಮ್ಮ ತೋಟದಲ್ಲಿ ಬೆಳೆದಿರೋದು. ಇದು ಯಾಕೆ ಬೆಳೀತೆ ಅಂತಂದರೆ, ನಾವು ಈ ಥರ ಕಸಗಳನ್ನು ಈ ಥರ ಗುಡ್ಡೆಗಳನ್ನು ಹಾಕ್ಕೊಂಡು ತಿಪ್ಪೆ ಥರ ಮಾಡ್ತಿರ್ತೀವಲ್ಲ, ಈ ತಿಪ್ಪೆ ಪಕ್ಕದಲ್ಲಿ ಬೀಜಗಳನ್ನು ಬಂದ್ಕೊಂಡು ಈ ಥರ ಬಿದ್ದಿರುತ್ತೆ ನೋಡಿ. ಇದು ಇದಿಷ್ಟೇ ಇದೆ, ಮತ್ತೆ ಹೊಲದಲ್ಲಿ ಅಂತ ಏನಿಲ್ಲ. ಹೊಲದಲ್ಲಿ ಒಂದು ಚೂರು ಕೂಡ ಈ ಥರ ಇಲ್ಲ. ಇದು ಇದು ತಿಪ್ಪೆ ಹತ್ರನೇ ಬೆಳೆದಿದೆ. ಆಮೇಲೆ ನಾನು ಹಾಕಿರೋದು ಕೂಡ ಇಲ್ಲೇ ಹಾಕಿದ್ದೀನಿ. ಇದು ಬೈತಿರ್ತಾರೆ ನನಗೆ, ಇದು ಯಾಕೆ ಹಾಕಿದೆ ಸುಮ್ಮನೆ, ಇದು ಬೆಳೆಗೆ ಹಾನಿ ಮಾಡುತ್ತಂತೆ. ಅಂದರೆ ಈ ಥರ ಎಲ್ಲ ಹಿಂಗೆ ಬಿಟ್ಕೊಂಡು ಏನು ಆಗುತ್ತಲ್ಲ ಇಲ್ಲಿ ಈ ಥರ ಇದು ಬಿಟ್ಕೊಂಡು ಬಿಟ್ಟರೆ ಇಲ್ಲಿ ಬೆಳೆಗಳನ್ನು ನಾವು ಏನಾದರೂ ಇಲ್ಲಿ ಬೆಳೆಗಳನ್ನು ಹಾಕಿದ್ರೆ ಇದು ತುಂಬ ಅಂಟು ಬಿಟ್ಟಿರುತ್ತಲ್ಲ, ಹಾಗಾಗಿ ಬೆಳೆಗಳಿಗೆ ಹಾನಿ ಮಾಡುತ್ತಂತೆ. ಗಾಳಿ ಬಿಟ್ಟಿದ್ರೆ ತುಂಬಾ ವಿಡಿಯೋ ಡಿಸ್ಟರ್ಬ್ ಆಗ್ಬೋದು, ಸಾರಿ. ನೋಡಿ, ಇದು ಈ ಥರ ನನಗೆ ಇದು ಈ ಥರ ಕಿತ್ತಕ್ಕೆ ತುಂಬಾ ಇಷ್ಟ. ಇದು ಈ ಥರ ಮಾಡಿದ್ರೇ ಕಿತ್ಕೊಂಡು ಬರೋದು, ಕೈಲೇ ಬಿಚ್ಚಿದ್ರೆ ಬರೀ ಎಲೆ ಎಲೆಗಳನ್ನೇ ಬರುತ್ತೆ ಇದು. ಎಲೆಗಳ ಥರ ಬಂದರೆ ಇದು ಸ್ವಲ್ಪ ಕಡ್ಡಿ ಕೂಡ ಇರಬೇಕಿದು. ನೋಡಿ ಯಾವ ಥರ ಇದೆ ಅಂತ ಅಪ್ಪ. ನೋಡಿ, ಈ ಥರ ಈ ಥರ ಮಾಡಬೇಕಿದು.
ನೋಡಿ, ಈ ಥರ ಹುಲ್ಲುಗಳನ್ನು ಈ ಥರ ಮಾಡಿಕೊಂಡು ಆಮೇಲೆ ಇದಕ್ಕೆ ಕೆಸರು ಮಣ್ಣು ಕೂಡ ಅಂಟಿರುತ್ತೆ. ಇದನ್ನು ಎಲ್ಲನೂ ನಾವು ಬಿಡಿಸ್ಕೋಬೇಕಿದು. ಹುಲ್ಲು ಕೂಡ ಬಂದಿರುತ್ತೆ, ಆಮೇಲೆ ಕೆಸರು ಕೂಡ ಬಂದಿರುತ್ತೆ. ಈ ಥರ ಬಿಡಿಸ್ಕೊಂಡು ಕೆಸರು ಬರದೇ ಇರೋ ಥರ ಬಿಡಿಸ್ಕೋಬೇಕಿದು. ನೋಡಿ, ಇದು ಮಾರ್ಕೆಟಿಗೆ ಕೊಡ್ತಿರ್ತಾರೆ. ಹೆಂಗೆ ಅಂತಂದರೆ ಇದು ಹತ್ತು ರೂಪಾಯಿಗೆ ಸ್ವಲ್ಪ ಗುಡ್ಡೆ ಗುಡ್ಡೆ ಥರ ಇಟ್ಟಿರ್ತಾರೆ. ಇದು ಅದು ಸ್ವಲ್ಪನೂ ಒಂದು ಇಬ್ಬರು ಮೂರು ಜನಕ್ಕೂ ಆಗಲ್ಲ ಆ ಥರ ಇದು. ಬಟ್ ಇಲ್ಲಿ ನಮ್ಮಲ್ಲಿ ಬಿಟ್ಟಿಯಾಗಿ ಬೆಳೆದಿದೆ ಇದು, ತುಂಬಾ ಚಂದವಾಗಿ ಬೆಳೆದಿದೆ. ನನಗಿದು ತಿನ್ನೋಕ್ಕಿಂತ ನೋಡೋಕ್ಕೆ ತುಂಬ ಚಂದ. ಯಾಕಂತಂದರೆ ಇದು ಈ ಥರ ಬೆಳೆದಿರುತ್ತಲ್ಲ, ಇದು ನಾನು ನೋಡೋಕ್ಕೆ ಚಂದ ಇದ್ದರೆ ಮನೆಯವರಿಗೆ ತುಂಬಾ ಬೇಸರ. ಯಾಕಂತಂದರೆ ಇದು ಬೆಳೆದ್ರೆ ಬೆಳೆ ಹಾನಿ ಮಾಡುತ್ತೆ ಅಂತ. ಆಮೇಲೆ ನಾವು ಇವಾಗ ಇನ್ನೊಂದು ತೋರಿಸ್ತೀನಿ ನಾನು ನಿಮಗೆ. ಏನಪ್ಪ ಅಂತಂದರೆ ಕಿರ್ಸಂ ಪಲ್ಯ ಅಂತ ಕರಿತೀವಿ ನಮ್ಮ ಉತ್ತರ ಕರ್ನಾಟಕದಲ್ಲಿ. ನಿಮ್ಮ ಕಡೆ ಏನಂತೀರೋ ಗೊತ್ತಿಲ್ಲ, ನಾವು ಕಿರ್ಸಂ ಪಲ್ಯ ಅಂತ ಕರಿತೀವಿ. ಅದು ಕೂಡ ನಾವು ಈ ತಿಪ್ಪೆ ಗೊಬ್ಬರವನ್ನು ಇರುತ್ತಲ್ಲ, ಈ ತಿಪ್ಪೆ ಗೊಬ್ಬರದಿಂದ ಬೀಜಗಳಂದರೆ ನಾವು ಸೋ ಪಲ್ಯವನ್ನು ಸೋಸಿ ಮಾಡಿದಾಗ ಬಂದಿರುತ್ತಲ್ಲ, ಅದನ್ನು ಈ ಥರ ತಿಪ್ಪೆಯಲ್ಲಿ ಹಾಕಿದ್ರೆ ಅದು ತುಂಬಾ ಅಂದರೆ ನಾವು ನಾಟಿ ಅಂತ ಕರಿತೀವಿ, ಜವಾರಿ ಅಂತ ಕರಿತಿರ್ತಾರಲ್ಲ, ಆ ಥರ ಜವಾರಿ ಪಲ್ಯ ಅಂತ ಬೆಳೆಯುತ್ತಿರುತ್ತೆ. ಅದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಇಷ್ಟೆಲ್ಲ ಕೆಸರು ಕೆಸರು ಗುಡ್ಡೆಗಳನ್ನೆಲ್ಲ ತೊಕ್ಕೋಬೇಕಿದು. ನೋಡಿ ನೋಡಿ ಇದು ಮನೇಲಿ ತುಂಬಾ ಇಷ್ಟಪಡ್ತಿರ್ತಾರೆ. ಇದು ಪಲ್ಯನ ಯಾವ ರೀತಿ ಮಾಡಬೇಕು ಅಂತ ರೆಸಿಪೀಸ್ ಹೇಳ್ತೀನಿ, ಬಟ್ ತೋರ್ಸೋಕ್ಕಾದರೆ ತೋರಿಸಿರ್ತೀನಿ, ಇಲ್ಲ ಅಂತಂದರೆ ನಾನು ರೆಸಿಪಿ ಯಾವ ಥರ ಮಾಡಬೇಕಂತ ಹೇಳ್ತೀನಿ. ನೋಡಿ, ಇದು ನಂಗೆ ತುಂಬಾ ಇಷ್ಟ ಇದು. ನೀವು ಕೂಡ ಇದು ಏನಪ್ಪ ಅಂತ ಅನ್ಕೋಬೋದು, ಬಟ್ ಇದು ಸೋಸೋಕ್ಕೆ ತುಂಬ ಬೇಜಾರು. ಬಟ್ ಇದು ಪಲ್ಯ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದು ನೋಡಿ ಯಾವ ಥರ ಬರುತ್ತೆ ಅಂತ, ಈ ಥರ ಬರುತ್ತೆ. ಬಟ್ ಕೆಳಗಡೆ ತುಂಬ ಮಣ್ಣು ಕೆಸರು ಅಂಟ್ಕೊಂಡಿರುತ್ತೆ ಇದು. ನೋಡಿ ಇದು ಅಪ್ಪ ನೋಡಿ, ಇದು ಇಷ್ಟ ಆಗೋದು ತುಂಬ. ಇದು ಯಾರಿಗೆ ಇಷ್ಟ ಆಗಲ್ಲ ಅಂತಾನೆ ಇಲ್ಲ. ಯಾಕಂದರೆ ಇದು ಇನ್ನೊಂದು ಹುಷಾರು ತಪ್ಪಿದಾಗ ನಾವು ಇದು ಈ ಥರ ಮಾಡಿಕೊಂಡ್ರೆ ಇದು ಟೇಸ್ಟ್ ಯಾವ ಥರ ಇರುತ್ತೆ ಅಂದರೆ ಹುಳಿ ಹುಳಿಯಾಗಿರುತ್ತೆ, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಇದು ಫುಲ್ ಪಲ್ಯದಲ್ಲಿ ನೀರನ್ನೇ ಅಂಟ್ಕೊಂಡಿರುತ್ತೆ. ಯಾವ ಥರ ಅಂತಂದರೆ ನಿಮಗೆ ತೋರಿಸ್ಲಾ? ಹ್ಞೂ ಇದೈತಲ್ಲ, ಇದು ಎಲೆ ಐತಲ್ಲ ನೋಡಿ, ಈ ಎಲೆಯಲ್ಲಿ ಫುಲ್ ನೀರನ್ನೇ ಅಂಟ್ಕೊಂಡಿರುತ್ತೆ. ನೋಡಿ ಯಾವ ಥರ ಅಂತಂದರೆ ತೋರಿಸ್ತಿದ್ದೀನಲ್ಲ, ಇದು ಎಲೆಯನ್ನು ಫುಲ್ ನೀರಾಗಿಯೇ ಇರುತ್ತೆ. ಆಮೇಲೆ ನಾವು ಏನು ಮಾಡ್ತೀವಿ ಅಂದರೆ ಈಗಿನ ಬೆಳೆಗಳಿಗೆ, ತರಕಾರಿಗಳಿಗೆ ಸರ್ಕಾರಿ ಗೊಬ್ಬರ ಅಂತ ಹಾಕ್ತಿರ್ತೀವಿ. ಇದು ನಮ್ಮದು ಜವಾರಿ ಅಂತ. ಯಾಕಂತಂದರೆ ನಾವು ತಿಪ್ಪೆಯಿಂದನೇ ಗೊಬ್ಬರವನ್ನು ಬೆಳೆಸ್ಕೊಂಡು ಬೆಳೆಗಳನ್ನು ಮಾಡಿದ್ರೆ, ತರಕಾರಿಗಳನ್ನು ಮಾಡಿದ್ರೆ ತುಂಬಾ ಪೌಷ್ಟಿಕವಾಗಿ ಬರುತ್ತೆ. ಯಾಕೆ ಯಾಕಂದರೆ ಇವಾಗ ನಾವು ತುಂಬ ಗೌರ್ಮೆಂಟ್ ಅಂದರೆ ಸರ್ಕಾರಿ ಗೊಬ್ಬರಗಳಲ್ಲಿ ತುಂಬ ಕೆಮಿಕಲ್ಸ್ ಅಂತ ಇರುತ್ತೆ. ಆಮೇಲೆ ಆವಾಗ ಬೆಳೆಗಳನ್ನು ಬೆಳಿಬೇಕಂದ್ರೆ ಮೂರು ತಿಂಗಳು ಆರು ತಿಂಗಳು ಬರ್ತಿತ್ತು. ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ಸೈಂಟಿಸ್ಟ್ ತುಂಬಾ ಮುಂದುವರೆದಿರೋದ್ರಿಂದ ಇವಾಗ ಒಂದು ಮೂರು ತಿಂಗಳು ಇರುವಂತಹ ಬೆಳೆಯನ್ನು ಒಂದು ವಾರದಲ್ಲಿಯೇ ತೊಗೋಬೋದು, ಹದಿನೈದು ದಿನದಲ್ಲಿಯೇ ತೊಗೋಬೋದು.
ಹದಿನೈದು ದಿನದಲ್ಲಿನೇ ತೊಗೋಬಹುದು, ಆ ಥರ ಆಗಿಬಿಟ್ಟಿದೆ ಇದು. ಯಾಕಂದರೆ ತುಂಬಾ ಟೆಕ್ನಾಲಜಿ ಮುಂದಾಗಿರೋದ್ರಿಂದ ನೋಡಿ ಇವಾಗ ಈ ಥರ ಇದು ತುಂಬ ಎಷ್ಟು ಚೆಂದವಾಗಿ ಬರುತ್ತೆ ಅಂದರೆ ಸ ಇದು ನಮಗೆ ಬೆಳೆಗಳಿಗಾಗಲಿ ತರಕಾರಿಗಳಿಗಾಗಲಿ ಸರ್ಕಾರಿ ಗೊಬ್ಬರಕ್ಕಿಂತ ತಿಪ್ಪೆ ಗೊಬ್ಬರನೇ ಹಾಕಿದ್ರೆ ತುಂಬಾ ನಮಗೂ ಪೌಷ್ಟಿಕ ಆಗುತ್ತೆ, ಆಮೇಲೆ ಬೆಳೆಗಳನ್ನು ಕೂಡ ತುಂಬಾ ಆಗುತ್ತೆ. ಆಮೇಲೆ ಹೊಲದಲ್ಲಿ ಬೆಳೆದಿರುವಂತಹ ಬೆಳೆಗಳನ್ನು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಸರ್ಕಾರಿ ಗೊಬ್ಬರ ಈಗ ತಿಪ್ಪೆ ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ. ಆಮೇಲೆ ತಿಪ್ಪೆಗಳನ್ನು ಹಾಕೋದು ಕಡಿಮೆ ಜನ, ಇವಾಗೆಲ್ಲ ಗ್ಯಾಸ್ ಇದ್ರ ಮೇಲೆ ಬಂದಿರೋದ್ರಿಂದ. ಆಮೇಲೆ ಆವಾಗ ಸಗಣಿ ದನಗಳನ್ನು ಬೆಳೆಸಿ ಬೆಳೆ ಸಾಕ್ತಿದ್ರು, ದನಗಳನ್ನು ಸಗಣಿಗಳನ್ನು ಹಾಕ್ತಿದ್ರು. ಇವಾಗ ದನಗ ತಿಪ್ಪೆ ಗೊಬ್ಬರ ತುಂಬಾ ಕಾಸ್ಟ್ಲಿ ಆಗಿರೋದ್ರಿಂದ ಈ ಪ್ರತಿಯೊಬ್ಬರು ಕೂಡ ಸರ್ಕಾರಿ ಗೊಬ್ಬರನ್ನೇ ಬಳಸ್ತಿರ್ತಾರೆ. ಆದಷ್ಟು ನೀವು ತಿಪ್ಪೆ ಗೊಬ್ಬರವನ್ನೇ ಬಳಸಿ ಅಂತ ಹೇಳ್ತೀನಿ. ಆಮೇಲೆ ಸರ್ಕಾರಿ ಗೊಬ್ಬರ ಅದರ ಅಂಶ ಎಷ್ಟು ತನಕ ಇರುತ್ತಂತಂದರೆ ಒಂದು ಬೆಳೆ ಬರುವವರೆಗೂ ಅಷ್ಟೇ ಇರುತ್ತಂತೆ. ಅಂದರೆ ಇವಾಗ ನಮ್ಮ ಮೂರು ತಿಂಗಳು ಬೆಳೆ ಇದ್ದರೆ ಮೂರು ತಿಂಗಳು ಅದು ಬೆ ಏನಂತಾರೆ ಗೊಬ್ಬರದ ಅದ್ರ ಪ್ರಮಾಣ ಅಂತಲೇ ಹೇಳುತ್ತೆ ಅದು. ಬಟ್ ಏನಂತಾರಂದರೆ ಗೊಬ್ಬರದ ದಿನಗಳಂದರೆ ಸ್ವಲ್ಪ ದಿನ ಅಷ್ಟೇ ಇರುತ್ತಂತೆ ಅದರದ್ದು ಅಂಶ. ಆಮೇಲೆ ಇದು ತಿಪ್ಪೆ ಗೊಬ್ಬರದ ಏನಿರುತ್ತಂತಂದರೆ ಎರಡು ಮೂರು ವರ್ಷ ಆದರೂ ಕೂಡ ಅದೇ ಒಂದೇ ಗೊಬ್ಬರದಲ್ಲಿಯೇ ನಾವು ಬೆಳೆಗಳನ್ನು ಬೆಳ್ಕೊಬೋದು. ಅಂದರೆ ನಾವು ತಿಪ್ಪೆ ಗೊಬ್ಬರವನ್ನು ಹಾಕಿದ್ರೆ ಮೂರು ವರ್ಷ ಕೂಡ ಯಾವ ಗೊಬ್ಬರನೂ ಹಾಕೋ ಹಾಗಿಲ್ಲ. ಇದು ನಾವು ಸರ್ಕಾರಿ ಗೊಬ್ಬರ ಹಾಕಿದ್ರೆ ಅದು ಎಷ್ಟು ಬೆಳೆ ಬರುತ್ತಲ್ಲ ಒಂದೇ ಬೆಳೆಯನ್ನೇ ತಗೋಬಹುದು. ನೋಡಿ ಇದು ನೋಡಿ ಈ ಥರ ಇರುತ್ತೆ ಇದು. ನೋಡಿ ನಾನು ಇವಾಗ ಎಷ್ಟು ಮಾಡಿದ್ದೀನಿ ಅಂತಂದರೆ ಇಷ್ಟು ಮಾಡಿದ್ದೀನಿ. ಬಟ್ ಇದೆಲ್ಲ ನೀರಲ್ಲಿ ಕರಗಿ ಆಮೇಲೆ ನೀರಲ್ಲಿ ಎಲ್ಲ ಪಲ್ಯ ಮಾಡುವಾಗ ಫುಲ್ ಕರಗಿ ಕರಗಿ ಇದೇನು ಮಾಡುತ್ತೆ ಇದು. ಇಷ್ಟು ಅಂದರೆ ಇದೆಲ್ಲ ಇನ್ನೂ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡುವಾಗನೂ ತೋರಿಸ್ತೀನಿ ನಾನು ನಿಮಗೆ. ಅಂದರೆ ಈ ಥರ ಬೇರುಗಳು ಬಂದಿರುತ್ತಲ್ಲ, ಇದು ಪ್ರತಿಯೊಂದೆಲ್ಲ ಬೇರುಗಳು ಬಳಸ್ ಬಿಡಿಸ್ಕೋಬೇಕು. ಈ ಥರ ಪಲ್ಯ ಬರಬೇಕು. ಬರೀ ಬೇರು ಮಾತ್ರ ತೆಗಿಬೇಕು ನಾವು ಪಲ್ಯನ ಸೋಸ್ಬೇಕಂದ್ರೆ. ಇದು ಎಲೆಗಳನ್ನು ತಗೊಳ್ಳೋದಲ್ಲ, ಪಲ್ಯವನ್ನು ಸೋಸ್ಬೇಕು. ನೋಡಿ ಇದು ಯಾವ ಥರ ಬರುತ್ತೆ ಅಂತ. ಈ ಥರ ಕಲ್ಲು ಮಣ್ಣು ಎಲ್ಲ ಕೂಡ್ಕೊಂಡಿರುತ್ತೆ, ಇದೆಲ್ಲ ಬಿಡಿಸ್ಕೋಬೇಕು. ಆಮೇಲೆ ಒಂದು ನಾಲ್ಕೈದು ಸಲ ವಾಶ್ ಮಾಡ್ಕೋಬೇಕು ಇದು. ನೋಡಿ ಇದು ನೋಡಿ ಇದು ಇವಾಗ ಈ ಥರ ಪೂರಾ ಯಪ್ಪ ಗಾಳಿಗೆ ನನ್ನ ಸೌಂಡ್ ಕೇಳಿಸ್ತಾ ಇಲ್ಲ ಅನ್ಕೋತೀನಿ, ಬಟ್ ಆದಷ್ಟು ನಾನು ಪ್ರಯತ್ನ ಮಾಡ್ತೀನಿ. ನೋಡಿ ಇವಾಗ ಈ ಥರ ಎಲ್ಲ ಬಿಡಿಸ್ಕೊಂಡಾಯಿತು. ಇವಾಗ ಇದನ್ನು ವಾಶ್ ಮಾಡಿ ಸ್ವಲ್ಪ ನಾನು ನೆರಳಿಗೆ ಹಾಕಿರ್ತೀನಿ. ಹಾಕೋದಾದ್ಮೇಲೆ ನಿಮಗೆ ಬಿಡಿಸುವಾಗ ತೋರಿಸ್ತೀನಿ ಇದು ಯಾವ ಥರ ಬಿಡಿಸ್ಬೇಕು ಅಂತ. ನೋಡಿ ನೋಡಿ ಇವಾಗ ನಾನು ಈ ಪಲ್ಯನ ತೊಳ್ಕೊಂಡು ಈ ಥರ ಒಣಗಿ ಹಾಕಿದ್ದೀನಿ, ಈ ಥರ ಜಾರಿಯಲ್ಲಿ ಹಾಕಿಟ್ಟಿದ್ದೀನಿ. ಅಂದರೆ ನೀರನ್ನು ಎಲ್ಲನೂ ಸೋರ್ಕೊಂಡು ಹೋಗಬೇಕು ಅಂತ. ಇವಾಗ ನಾನು ಇದು ಇದು ಇನ್ನೂ ಬಿಡಿಸ್ಕೊಂಡಿಲ್ಲ. ಇದು ನೋಡಿ ಇದು ಇನ್ನೂ ಬೇರೆ ಬೇರೆ ಹಾಗೆ ಇದೆ. ಇದು ಇದು ಬೇರೆ ಬೇರೆ ಎಲ್ಲ ಈ ಬೇರೆ ಬೇರೆ ಎಲ್ಲ ತೆಗೆದು ಇದು ಈ ಥರ ಮಾಡಿದೆ ನೋಡಿ. ಇವಾಗ ಎಲ್ಲ ಬೇರನ್ನು ತೊಗೊಂಡು ತೆಗೆದು ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನು ರೆಸಿಪಿಯನ್ನು ನಾನು ಇದು ಇದು ಮಾಡುವಾಗ ಒಂದು ಸಲ ವಿಡಿಯೋ ಮಾಡೋಕ್ಕಾಗುತ್ತೆ, ಬಟ್ ಮಾಡದೇ ಇರ್ಬೋದು. ಬಟ್ ಮಾಡಿದೆ ಅಂದರೆ ನಿಮಗೆ ಕೊನೆವರೆಗೂ ತೋರಿಸ್ತೀನಿ. ಬಟ್ ಮಾಡಿದ್ದಿಲ್ಲ ಅಂತಂದರೆ ಇವಾಗ ನಾನು ಅದು ಯಾವ ಯಾವ ರೀತಿ ಮಾಡ್ಬೇಕನ್ನೋದನ್ನು ರೆಸಿಪಿ ಹೇಳ್ತಿದ್ದೀನಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ, ಇದು ತುಂಬಾ ಟೇಸ್ಟಾಗಿರುತ್ತೆ ಇದು ಪಲ್ಯ ಕೂಡ. ಆಮೇಲೆ ಇದು ರೆಸಿಪಿ ಹೇಳ್ತೀನಿ, ವೇಟ್ ಮಾಡಿ ಸ್ವಲ್ಪ. ಅಂದರೆ ಇದು ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿದರೆ ಇದರ ರೆಸಿಪಿ ಕೂಡ ನಿಮಗೆ ಅರ್ಥ ಆಗುತ್ತೆ. ಆಮೇಲೆ ನನ್ನ ಚಾನಲನ್ನು ಇನ್ನು ಯಾರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹೇಳ್ತೀನಿ, ವೇಟ್ ಮಾಡಿ. ಈ ಪಲ್ಯ ಮಾಡೋ ರೆಸಿಪಿನ ನಮ್ಮಮ್ಮ ಹೇಳ್ತಾರೆ ನೋಡಿ ನಂಗೆ, ಯಾಕಂದರೆ ಇದು ಬರೋಲ್ಲ, ಅವರೇ ಹೇಳ್ತಾರೆ, ಅವರೇ ಮಾಡೋದಿದು. ಹೇಳಜಿ,
ಇವು ನೀ ಸ್ವಚ್ಛಗೆ ಎಲ್ಲ ಕಡ್ಡಿ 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 ಸೋಸ್ಬೇಕು.
ಇದು ಕಡ್ಡಿ ಕಡ್ಡಿ ಇದು ಈ ಥರ ಸೋಸಿನಿ. ಸೋಸಾದ್ಮೇಲೆ ಏನು ಮಾಡಬೇಕು?
ಎಲ್ಲ ಸೋಸ್ಬೇಕು. ಸೋಸಿ ಇಳ್ಗಿ ತೊಗೊಂಡು ಸ್ವಲ್ಪ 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 ಕೊಯ್ಬೇಕು. ಅದು ಸಣ್ಣಗೆ ಕೊಯ್ಬೇಕು, ಪೂರಾ ಸಣ್ಣ ಆಗ್ಬೇಕು, ಅತೀ ಸಣ್ಣ ಇರಬಾರ್ದು.
ಪೂರಾ ಸಣ್ಣ ಕೊಯ್ಬೇಕೇನಿದು? ಹ್ಞೂ, ಪೂರಾ ಸಣ್ಣ ಆಗ್ಬೇಕಿದು. ಎಲೆ ಎಲೆ ಏನು? ಹಾಂ, ಈ ಥರ ಕಡ್ಡಿಗಳಿದ್ರೆ ನಡೀತದಲ್ಲ.
ಇದು ಅದ್ರಾಗ ಒಂದು ಸ್ವಲ್ಪ ಎರಡು ಸಾರಿ ಹಿಂಗೊಮ್ಮೆ ಹಿಂಗೊಮ್ಮೆ ಕೊಯ್ಬೇಕು, ಕೈಯಾಗ ಹಿಡಿದು
ಏ ಅಂದ್ರೆ ಸ್ವಲ್ಪ ಅಂದ್ರೆ ಎಳೆ ಎಳೆ ಬರೋ ಥರ ಎರಡು ಸಲ ಕೊಯ್ಯೋದು.
ಕೊಯ್ಬೇಕು.
ಹ್ಞೂ
ಕೊಯ್ದು ಹಂಚಿಡಬೇಕು ಗ್ಯಾಸ್ ಒಲೆ ಮೇಲೆ. ಹಂಚಿಟ್ಟು ಸ್ವಲ್ಪ ಎಣ್ಣೆ ಹಾಕಬಾರ್ದು, ಆಮೇಲೆ ಹುರ್ಕೋತ ಹೋಗ್ಬೇಕು.
ಹ್ಞೂ ಅಂದ್ರೆ ಒಲೆ ಮೇಲೆ ಹಂಚಿಟ್ಟು ಎಣ್ಣೆ ಹಾಕಿದ್ರೆ ಸ್ವಲ್ಪ ಹುರಿಬೇಕು ಮೊದಲು.
ಮೊದಲು ಸ್ವಲ್ಪ ಹುರಿಬೇಕು, ನಂತರ ಸೊ ಎಲ್ಲ ಸ್ವಲ್ಪ ಉಮ್ಗೈದಂಗೆ ಆದ ಕೂಡಲೇ ಎಣ್ಣೆ ಹಾಕಬೇಕು.
ಹ್ಞೂ, ಹುರಿಬೇಕು. ಹುರಿದಾದ್ಮೇಲೆ ಅಂದ್ರೆ ಸ್ವಲ್ಪ ಮೆತ್ತಗಾದ್ಮೇಲೆ, ಅಂದ್ರೆ ಇದು ನೀರಿನ ಅಂಶ ಎಲ್ಲ ಹೋಗ್ಬೇಕು ತಪ್ಪಲ್ದಲ್ಲಿದು.
ಸ್ವಲ್ಪ ಮೆತ್ತಗಾನ ಎಣ್ಣೆ ಹಾಕಬೇಕು, ಎಲ್ಲ ಹೋಗ್ಬೇಕು.
ಹ್ಞೂ, ನೀರು.
ಮಾ ನಂತರ ಎಣ್ಣೆ ಹಚ್ಚಿ ಹುರಿಬೇಕು.
ಹ್ಞೂ,
ಹುರಿದು ಅದೆಲ್ಲ ಹುರಿದಿದ್ದೆಲ್ಲ ಮೆತ್ತಗಾಣ ಪ್ಲೇಟ್ನಾಗ ಎಲ್ಲ ಹಂಚನ್ಯಾಗ ತಕ್ಕೋಬೇಕು,
ಅಂದರೆ ಎಣ್ಣೆ ಸ್ವಲ್ಪ ಮೆತ್ತಗಾಗೋ ತನಕ ಬಿಟ್ಟು ಆಮೇಲೆ ಎಣ್ಣೆ ಹಾಕಿ ಹುರಿದು ಮೆತ್ತಗಾಗಿಂದ ತೆಗಿಬೇಕದು.
ತೆಗಿಬೇಕು.
ಹ್ಞೂ
ತೆಗೆದ ಮೇಲೆ ಅದು ಕೆಳಗೆ ಇಳಿಸ್ಬೇಕು.
ಹ್ಞೂ
ಇಳಿಸಿ ಮತ್ತು ಒಂದು ಎರಡು ಎಷ್ಟು ಪಲ್ಯ ಇರ್ತದೆ ತಕ್ಕಷ್ಟು ಒಂದು ಎರಡು ಉಳ್ಳಾಗಡ್ಡಿ ಕೊಯ್ಬೇಕು.
ಅಂದರೆ ಇದಕ್ಕೆ ಬೆಳ್ಳುಳ್ಳಿ ಹಾಕಂಗಿಲ್ಲ, ಈರುಳ್ಳಿ ಹಾಕಬೇಕು. ಹ್ಞೂ, ಉಳ್ಳಾಗಡ್ಡೆ ಹಾಕ್ಬೇಕು ಇದಕ್ಕೆ.
ಹ್ಞೂ ಎರಡು ಉಳ್ಳಾಗಡ್ಡಿ ಕೊಯ್ಬೇಕು.
ಹ್ಞೂ ಹ್ಞೂ ಇದು ಅಂದ್ರೆ ಬೊಗಣಿಯಲ್ಲಿ ಮಾಡ್ಬೇಕೇನು ಹಂಚಲ್ಲೇ ಮಾಡ್ಬೇಕಾ?
ಉಳ್ಳಾಗಡ್ಡಿ ಕೊಯ್ದು ಮತ್ತು ಹಂಚಿನ್ಯಾಗ ಉಳ್ಳಾಗಡ್ಡಿ ಬೇಯಿಸ್ಬೇಕು ಎಣ್ಣೆಯಾಗ. ಹಂಚಲ್ಲೇ ಮಾಡಿದ್ರೆ ಒಳ್ಳೆಯದು.
ಹಂಚಲ್ಲಿ ಮಾಡಿದ್ರೆ ಟೇಸ್ಟ್ ಆಗ್ತಾನೆ ಇದು.
ಹಾಂ, ಎಲ್ಲ ಉಳ್ಳಾಗಡ್ಡಿ ಎಣ್ಣೆಯಾಗ ಬೇಯಿಸ್ಬೇಕು.
ಹ್ಞೂ ಹ್ಞೂ
ಬೈ ಬೇಯ್ಸಿದ ಮ್ಯಾಲೆ ನಂತರ ಇದು ಪಲ್ಯ ಹಾಕ್ಬೇಕು ಅದ್ರಾಗ.
ಹ್ಞೂ ಅಂದ್ರೆ ಉಳ್ಳಾಗಡ್ಡೆ ಒಗ್ಗರಣೆ, ಸಾಸ್ವೆ ಜೀರಿಗೆ ಏನೂ ಬೇಡ, ಬರೀ ಉಳ್ಳಾಗ ಹ್ಞೂ ಉಳ್ಳಾಗಡ್ಡೆ ಹಾಕಿ ಇದು ಫ್ರೈ ಮಾಡಿಕೊಂಡು ಈ ಪಲ್ಯ ಹಾಕಬೇಕು.
ಏನಿಲ್ಲ, ಬರೀ ಎರಡು ಉಳ್ಳಾಗಡ್ಡಿ. ಹಾಂ, ಪಲ್ಯ ಹಾಕ್ಬೇಕು.
ಹ್ಞೂ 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 ಅಂದ್ರೆ ಅಂದ್ರೆ ಕಾ ಹ್ಞೂ ಹ್ಞೂ ಮಸಾಲೆ ಖಾರ ಅಲ್ಲ, ಕೆಂಪು ಖಾರ ಹಾಕ್ಬೇಕು.
ಪಲ್ಯ ಹಾಕಿದ ನಂತರ ತಕ್ಕಷ್ಟು ಖಾರ ಹಾಕಬೇಕು. ಪುಡಿ ಖಾರ, ಕೆಂಪು ಖಾರ, ಕೆಂಪು ಖಾರ ಕೆಂಪು ಖಾರ ಹಾಕಿ ಸ್ವಲ್ಪ ಮತ್ತೆ ಕಡ್ಚಿಲೆ ಹಿಂಗೊಮ್ಮೆ ಆಮೇಲೆ ಕೆಳಗೆ ಮ್ಯಾಗ ಕೆಳಗೆ ಮ್ಯಾಗ ತಿರುಗಬೇಕು,
ಹ್ಞೂ ಹ್ಞೂ ಅಂದ್ರೆ ಹಾಂ ಅಂದ್ರೆ ಹಾಕಿ ಇದು ಕೆಳಮೆಲ್ಲ ಇದು ಮಾಡಿ ಕೈ ಆಡಿಸ್ತಿರ್ಬೇಕು ಹಾಗೆ.
ಕೈ ಆಡಿಸ್ತಿರ್ಬೇಕು.
ಹ್ಞೂ
ಕೈ ಆಡ್ಸಿದ ನಂತರ ಆಮೇಲೆ ನೀನು ಏನು ತೆಗಿಯೋ ಅಷ್ಟರಲ್ಲಿ ಸ್ವಲ್ಪ ತಾಟು ಮುಚ್ಚಿಡಬೇಕು.
ಹ್ಞೂ ಮತ್ತು ಉಪ್ಪು ಯಾವಾಗ ಹಾಕೋದು?
ಮುಚ್ಚಿಟ್ಟು ನೀ ತಾಟು ಮುಚ್ಚಿಟ್ಟು ಭಾಳ ಭಾಳ ಹೊತ್ತು ತಾಟು ಮುಚ್ಚಲಿಲ್ಲ ಅಂದ್ರೆ ಅಲ್ಲೇ ಉಪ್ಪು ಹಾಕಿ ತಿರುವಿ ತೆಗಿಬೇಕು.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಟೈಮ್ ತೊಗೊಂಡ್ರಿ ಅಂದ್ರೆ ಅದು ನೀರು ಆಗ್ತದೆ.
ಹ್ಞೂ ಅಂದ್ರೆ ಉಪ್ಪು ಹಾಕಿದ್ರೆ ನೀರು ಆಗ್ತದ?
ಅದಕ್ಕೆ ಉಪ್ಪು ಹಾಕ್ರೆ ನೀರು ಆಗ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಅದು ಸ್ವಲ್ಪ ಸ್ವಲ್ಪ ಹೊತ್ನಾಗೆ ತೆಗಿಯಪ್ಲಿದ್ರೆ ಅಲ್ಲೇ ಹಾಕಿ ತೆಗಿಬೇಕು.
ಹ್ಞೂ
ಮತ್ತು ಸ್ವಲ್ಪ ಲೇಟ್ ಮಾಡಿದ್ರೆ ನೀರು ಆಗ್ತದ. ಅದು ಎಲ್ಲ ಮಾಡಿದ್ದು ಒಗ್ಗರಣೆ ಹಾಕಿದ್ದು ಬೇಯಿಸಿದ್ದು ಎಲ್ಲ ಕ ತಾಟ್ನ್ಯಾಗ ಒಂದು ತಾಟ್ನ್ಯಾಗ ಬರ್ಸ್ಬೇಕು.
ಹ್ಞೂ ಹ್ಞೂ ಅಂದ್ರೆ ಎಲ್ಲ ಹೊರಗೆ ತೆಗೆದಾದ್ಮೇಲೆ ಉಪ್ಪು ಹಾಕ್ಬೇಕಾ?
ಬರ್ಸಿ ನಿಮಗೆ ತಕ್ಕಷ್ಟು ಉಪ್ಪು ಹಾಕಿ. ಉಪ್ಪು ಹಾಕ್ಬೇಕು.
ಅಂದ್ರೆ ಸ್ವಲ್ಪ ಬಿಸಿ ಇರೋಕ್ಕಾಗಿನೂ ಉಪ್ಪು ಹಾಕೋದು.
ಹಾಂ, ಬಿಸಿ ಇರ್ಲಿಕ್ಕಾಗಿ ಉಪ್ಪು ಹಾಕ್ಬೇಕು.
ಹ್ಞೂ ಅಂದ್ರೆ ಇದು ಎಲ್ಲ ಒಗ್ಗರಣೆ ಹಾಕಿ ಸ್ವಲ್ಪ ಮುಚ್ಚಿ ಅದು ಬೇಯಕ್ಕೆ ಬಿಡಬೇಕು.
ಹಾಂ,
ಬೇಯಕ್ಕೆ ಬಿಟ್ಟಾದ್ಮೇಲೆ ಸ್ವಲ್ಪ ಎಲ್ಲ ಗ್ಯಾಸ ಎಲ್ಲ ಆಫ್ ಮಾಡಿಕೊಂಡು ಹ್ಞೂ ತಗೊ ತಗೊಂಡು ಆಮೇಲೆ ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು.
ಕೆಳಗೆ ತೊಗೋಬೇಕದು, ಮತ್ತೊಂದು ತಾಟ್ನ್ಯಾಗ ಹಾಕ್ಕೋಬೇಕು. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಚಮಚದಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಿಕ್ಸ್ ಮಾಡಬೇಕು.
ಹ್ಞೂ ಹ್ಞೂ
ತಿಂದು ನೋಡಿರಿ ಎಷ್ಟು ಎಷ್ಟು ಇರ್ತದೆ ಗೋಳಿ ಪಲ್ಯ.
ಹ್ಞೂ ಹ್ಞೂ ಇದು ನಮ್ಮ ಉತ್ತರ ಕರ್ನಾಟಕದ ಗೋಳಿ ಪಲ್ಯ.
ಹಾಂ,
ಇದು ನಾನು ಮಾಡೋಕೆ ಬರ್ತಿರಲಿಲ್ಲ, ನಮ್ಮಮ್ಮ ಇದರ ರೆಸಿಪಿ ಹೇಳಿದ್ದಾರೆ. ಖಂಡಿತ ನೀವು ಮಾಡ್ಕೊತೀನಿ, ಆರೋಗ್ಯಕ್ಕೂ ಒಳ್ಳೆಯದು ಕೂಡ.
ಆರೋಗ್ಯಕ್ಕೆ ಒಳ್ಳೆಯದು, ಸೆಕೆ ಹಿಡಿಯಲ್ಲ, ಶರೀರಕ್ಕೆ ತಂಪ.
ಹ್ಞೂ ತಂಪು ಇದು. ಹ್ಞೂ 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 ಹ್ಞೂ
ನಿಮಗೆ ಸೆಕೆ ತ್ರಾಸ, ಏಕಿ ಬಂದ್ರೆ ಏಕಿ ತ್ರಾಸ, ಹೀಗೆಲ್ಲ ಏನಾಗಲ್ಲ ಇದು. ಕೆಲವೊಬ್ಬರು ಇದು ಗೋಳಿ ಪಲ್ಯ ಗ್ಲಾಸ್ನ್ಯಾಗ ಹಾಕಿ ಜಜ್ಜಿ ಸೋಸಿ ರಸ ಕುಡಿತಾರೆ, ರಸ ಕುಡಿತಾರೆ ಅದು.
ಹ್ಞೂ ಹ್ಞೂ ಇದ್ರದ್ದು ರಸನೂ ಕುಡಿತಾರಾ? ಅಂದ್ರೆ ಹೀಟ್ ಆದ್ರೆ ಇದು ಕೋಲ್ಡ್ ಆಗಕ್ಕೆ ಇದು ಚಲೋ ಪಲ್ಯ ಇದು.
ಹಾಂ ಹಾಂ, ಬೇಸಿಗೆ ದಿವ್ಸ್ನಾಗಂತೂ
ಆಮೇಲೆ ಅದು ಇದ್ರ ತಿಂದ್ರೆ ಕಣ್ಣು ತೇಜನೂ ಆತ ಅಂತಾರೆ, ಹೌದಾ?
ಕಣ್ಣು ತೇಜಿ, ಹೊಟ್ಟೆನ ಕರುಳು ತಂಪು, ಅಂಗಾಲ ಕಣ್ಣು.
ಹೌದಾ? ಅಂದ್ರೆ ಇದು ನಮಗೆ ಹೀಟ್ ಆಯ್ತು ಅಂದ್ರೆ ಈ ಪಲ್ಯನ ನಾವು ಸೋಸಿ, ಅಂದ್ರೆ ಜಜ್ಜಿ ಸೋಸ್ಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಕುಡಿದ್ರೆ ಕೊಮ್ ಬಾಡಿ ಕೋಲ್ಡ್ ಆಗ್ತದೆ.
ಅದು ಜಜ್ಜಿ ಸ್ವಲ್ಪ ಸೋಸಿ ಅದು ಸ್ವಲ್ಪ ರಾಡಿ ಹಾಕಿ ಕುಡಿದ್ರೆ ಕಣ್ಣು ತಂಪು, ಕಾಲು ತಂಪು, ಹೊಟ್ಟೆನ ಕರುಳು ತಂಪು, ಎಲ್ಲ ತಂಪಾಗ್ತವೆ.
ಹ್ಞೂ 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 ಹ್ಞೂ
ಇದು ಪಲ್ಯ ತಿಂದ್ರಂತೂ ಆರೋಗ್ಯಕ್ಕೆ ಒಳ್ಳೆಯದು.
ಒಳ್ಳೆಯದು. ನೋಡಿ, ಇಷ್ಟೊತ್ತು ನಮ್ಮ ಮಮ್ಮಿ ಇದು ರೆಸಿಪಿ ಬಗ್ಗೆ ಹೇಳಿದ್ರು. ಈ ಪಲ್ಯವನ್ನು ನಿಮಗೆ ಎಲ್ಲಾದರೂ ಮಾರ್ಕೆಟಲ್ಲಿ ಸಿಕ್ಕರೆ ಈ ರೆಸಿಪಿಯನ್ನು ಮಾಡ್ಕೊಂಡು ತಿನ್ನಿ. ಆಮೇಲೆ ಟೇಸ್ಟ್ ಕೂಡ ಆರೋಗ್ಯಕ್ಕೂ ಕೂಡ ಒಳ್ಳೆಯದಂತೆ. ನೀವು ಇದು ಇಷ್ಟಪಟ್ಟು ತಿಂದರೆ ಒಂದು ಸಲ ಮಾಡಿ ನೋಡಿ, ಇದು ಬೇಜವಾಬ್ದಾರಿ ಮಾಡೋಕೆ ಹೋಗಬೇಡಿ. ಒಂದು ಸಲ ತಿಂದು ನೋಡಿದ್ರೆ ಇನ್ನೊಂದು ಸಲ ಇನ್ನೊಂದು ಸಲ ಹತ್ತು ಸಲ ಬೇಕು ಅಂತ ನಿಮ್ಗೆ ಅನಿಸುತ್ತೆ. ಈ ಟೇಸ್ಟ್ ಕೂಡ ಹಾಗೆ ಆಗುತ್ತೆ, ಆಮೇಲೆ ತುಂಬಾ ಚೆನ್ನಾಗಾಗುತ್ತೆ. ಈ ರೆಸಿಪಿಯನ್ನು ನೀವು ಖಂಡಿತ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಏನು ಮಾಡ್ತಾ ಇದ್ದೀನಿ. Thank you, bye bye.